ನಮ್ಮ ಗಾರ್ಡನ್ ಪುಟ್ಟದಾಗಿ ಇದ್ದರೂ ಕೂಡ ತುಂಬ ಸುಂದರವಾಗಿ ಕಾಣುವ ಹಾಗೆ ಮಾಡಲಿಕ್ಕೆ ಈ ಬೋನ್ಸಾಯಿ ಗಿಡಗಳು ಪರ್ಫೆಕ್ಟ್ ಅಂತ ಹೇಳ್ಬೋದು. ಮೇಂಟೆನೆನ್ಸ್ ಕೆಲಸ ಕಡಿಮೆ, ಸಮಯ ಇಲ್ಲದೇ ಇದ್ದರೆ ಪ್ರತಿನಿತ್ಯ ನೀರು ಹಾಕೋದು ಒಂದೊಂದು ದಿನ ತಪ್ಪಿದ್ರೂ ಕೂಡ ಏನಾಗೋದಿಲ್ಲ. ಕೆಲವಷ್ಟು ಗಿಡಗಳ ಬೋನ್ಸಾಯಿ ಮಾಡಿದ್ದೇನೆ. ಅದರಲ್ಲಿ ಇವತ್ತು ಜೇಡ್ ಗಿಡದ ಬೋನ್ಸಾಯಿಯ ಮೇಂಟೆನೆನ್ಸ್ ಬಗ್ಗೆ ಕೆಲವು ಟಿಪ್ಸ್ ನಾನೇನು ಫಾಲೋ ಮಾಡ್ತೇನೆ ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದೆಲ್ಲ ನೀವು ನೋಡ್ತಾ ಇರುವಂಥದ್ದು ನಾನೇ ಮನೆಯಲ್ಲಿ ತಯಾರಿಸಿದಂತಹ ಬೋನ್ಸಾಯಿ ಗಿಡಗಳು, ಕಟಿಂಗಿಂದ ಮಾಡಿರುವಂಥದ್ದು. ಇದು ಸುಂದರವಾಗಿ ಒಳ್ಳೆಯ ಶೇಪ್ ತಗೊಂಡು ಬುಷಿಯಾಗಿ ಬೆಳೀಲಿಕ್ಕೆ ನಾವು ಕೆಲವು ಟಿಪ್ಸನ್ನು ಫಾಲೋ ಮಾಡಲೇಬೇಕಾಗ್ತದೆ. ಈ ಟಿಪ್ಸ್ಗಳಲ್ಲಿ ಫಸ್ಟ್ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಇದರ ತುದಿಗಳು ಏನು ಬಂದಿರ್ತದಲ್ವ ಚಿಗುರು, ಅದನ್ನು ತೆಗೆಯುವಂಥದ್ದು. ತುದಿಯಲ್ಲಿ ಚಿಗುರು ಬಂದ ತಕ್ಷಣ ಎರಡು ಎಲೆಗಳನ್ನು ಮೇಲ್ಗಡೆ ಇದ್ದು ಅಥವಾ ನಾಲ್ಕು ಎಲೆ, ಎರಡು ಎಲೆ ಕೂಡ ಸಾಕು, ಅದನ್ನು ಈ ರೀತಿಯಾಗಿ ತೆಗಿತಾ ಇರಬೇಕು. ನಾವಿದಕ್ಕೆ ಪಿಂಚಿಂಗ್ ಅಂತ ಹೇಳ್ತೇವೆ. ಹೀಗೆ ಎಲೆಗಳನ್ನು ತೆಗಿತಾ ಇರುವುದರಿಂದ ಸೈಡಲ್ಲಿ ಮತ್ತೆ ಕೂಡ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ವಾ, ಕಳೆದ ಸಲ ತೆಗೆದದ್ದು ಅಂದರೆ ಒಂದು 5-6 ದಿನ ಮೊದಲು ತೆಗೆದ ಗೆಲ್ಲುಗಳಲ್ಲಿಯೇ ಮತ್ತೆ ಎರಡು ಬ್ರಾಂಚಸ್ ಹೊಸದಾಗಿ ಚಿಗುರು ಬರ್ತಾ ಇದೆ. ಹೀಗೆ ಆಗೋದ್ರಿಂದ ಗಿಡ ತುಂಬ ಬುಷಿಯಾಗಿ ಬೆಳೀತದೆ. ಇನ್ನೊಂದು, ಈ ಬೋನ್ಸಾಯಿ ಗಿಡದ ಕಾಂಡ ಸ್ವಲ್ಪ ಮರದ ರೀತಿ ಅಂದರೆ ದಪ್ಪವಾಗಿ ಬೆಳಿಬೇಕಲ್ವ, ಆದ ಕಾರಣ ಈ ಬುಡದಲ್ಲಿ ಯಾವುದಾದ್ರೂ ಚಿಗುರು ಈ ರೀತಿಯಾಗಿ ಬರ್ತಾ ಇದ್ದರೆ, ಅಂದರೆ ಬರ್ತಾ ಇರ್ತದೆ ಕಾಮನ್ ಆಗಿ, ಅದನ್ನು ನಾವು ಆಗಾಗ ಕೈಯಿಂದ ತೆಗಿತಾ ಇರಬಹುದು. ಕತ್ತರಿ ಏನು ಕೂಡ ಬೇಡ, ಕೈಯಿಂದ ತೆಗಿಬಹುದು. ಆದ್ದರಿಂದ ಕಾಂಡ ತುಂಬ ಮರದ ರೀತಿ ಕಂಡು ಚೆನ್ನಾಗಿ ಕಾಣ್ತದೆ ಕೂಡ. ಇದರಲ್ಲಿ ಚಿಗುರು ಬಂದರೆ ಕಾಂಡದ ದಪ್ಪ ಆಗುವಂತಹ ಕ್ರಿಯೆ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆಯೇ ಗಿಡದ ಬುಡದಲ್ಲಿ ಕಲ್ಲುಗಳನ್ನು ಇಡುವಂಥದ್ದು, ಇದಕ್ಕೆ ಪೇಂಟ್ ಮಾಡಿ ಹಾಗೆಲ್ಲ ಕೂಡ ಅಟ್ರಾಕ್ಟಿವ್ ಆಗಿ ಇಡಬಹುದು. ನಾನು ಹೀಗೆ ಇಟ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಇಡುವುದರಿಂದ ಗಿಡಕ್ಕೆ ಸ್ವಲ್ಪ ಸಪೋರ್ಟ್ ಸಿಗ್ತದೆ ದೊಡ್ಡ ಗಿಡವಾಗಿ ಇದು ಬೆಳೆಯುವಾಗ, ಹಾಗೆ ನೋಡಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ಹಾಗೆಯೇ ಈ ಗಿಡ ನೆಡುವುದಕ್ಕೆ ನಾವು ಉಪಯೋಗಿಸುವಂತಹ ಮಣ್ಣು ತುಂಬ ಗಟ್ಟಿಯಾಗಿರಬಾರ್ದು, ಹೀಗೆ ಲೂಸ್ ಆಗಿರಬೇಕು ಮತ್ತು ಸ್ವಲ್ಪ ಫರ್ಟಿಲೈಸರ್ ಇರಬೇಕು. ಯಾಕಂದರೆ ದೊಡ್ಡ ಗಿಡ ಸಣ್ಣ ಪಾಟಲ್ಲಿ ಬೆಳೆಯುವಂತಹ ಕಾರಣದಿಂದಾಗಿ ಸಾಕಷ್ಟು ಪೋಷಕಾಂಶಗಳು ಇದೇ ಮಣ್ಣಿನಲ್ಲಿ ಇರಬೇಕು. ಆದ್ದರಿಂದ ನಾನು ಸುಡು ಮಣ್ಣು ಉಪಯೋಗಿಸಿದ್ದೇನೆ. ನೀವು ಅಲ್ಲಲ್ಲಿ ಚಾರ್ಕೋಲ್ ಅಥವಾ ಮಸಿಯ ತುಂಡುಗಳನ್ನು ನೋಡಬಹುದು. ಸುಡು ಮಣ್ಣಾದ ಕಾರಣ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗೆ ಬೋನ್ಸಾಯಿ ಪಾಟ್ ಯಾವ ಸೈಜಿದು ಕೂಡ ಉಪಯೋಗಿಸಬಹುದು. ಗಿಡ ದೊಡ್ಡದಾಗಿ ಬೆಳೀತಾ ಇದೆ ಅಂತ ಆದರೆ ನಂತರ ನೀವು ರೀಪಾಟಿಂಗ್ ಮಾಡಿಕೊಂಡು ಸ್ವಲ್ಪ ದೊಡ್ಡ ಗಿಡ ಆದ ನಂತರ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಬೋದು. ಅಥವಾ ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಕೂಡ ಸುಮಾರೊಂದು 3-4 ವರ್ಷ ಬೆಳೆಸಿಕೊಳ್ತಾ ಇರಬಹುದು. ಯಾವ ಟೈಪಿದ್ದು ಕೂಡ ಪಾಟ್ ಉಪಯೋಗಿಸಬಹುದು. ಪ್ಲಾಸ್ಟಿಕ್ ಇರಬಹುದು, ಸಿರಾಮಿಕ್ ಇರಬಹುದು, ಅಥವಾ ಸಿಮೆಂಟ್ನಲ್ಲಿ ಮಾಡಿದ ಪಾಟ್ ಕೂಡ, ಮಣ್ಣಿನ ಪಾಟ್ ಕೂಡ.